Hi friends, welcome back to my channel. ನನ್ನ ಇವತ್ತಿನ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ನಾವು ಹೇಗೆ ಹಾಲು ಕರ್ಕೊಂಡ್ವಿ ಏನು ಅಂತ ತೋರಿಸೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಳು ನೋಡಿ ಹೆಂಗೆ ನೋಡ್ತಿದ್ದಾಳೆ, ಬಾರೆ ಬಾರೆ ಅಂದರೆ ನೋಡ್ತಾ ಇದ್ಲು. ನೋಡಿಲ್ಲಿ ಈ ಕಡೆ ಅಂತ ನೋಡಿ ಫ್ರೆಂಡ್ಸ್, ಸಿಕ್ಸ್ ಆಗಿದೆ ಆಲ್ರೆಡಿ ಸಂಜೆ. ಅಲ್ಲಿ ಇನ್ನೊಂದು ಹಸು ಕಟ್ಟ ಹಾಕಿದ್ದೀವಿ, ಅದು ಕರ್ಕೋಬೇಕು. ಇವಳು ನೋಡ್ತಾ ಇದ್ದೀನಿ, ಹಾಯ್ ಬಾಯ್ಲಿ ಬಾಯ್ಲಿ ಅಂದರೆ ನೋಡಿ ಕಡೆ ನೋಡಿ ಕಡೆ ಅಂತಂದರೆ ನೋಡ್ತಾ ಇದ್ದಾಳೆ ಇವಳು.
ಬಾ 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 ಬೈಲಿ ಬಾಯ್ಲಿ ಬಾ ಬಾ ಬಾ.
ನೋಡಿ ಕಡೆ ನನ್ನ ಕಡೆ ನೋಡು ಅಂದರೆ ನೋಡ್ತಾ ಇದ್ದಾಳೆ. ಎಷ್ಟು ಕ್ಯೂಟಾಗಿದೆ ಅಲ್ಲ. ಇವಳನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇದೀನಿ ಕೊಟ್ಟಿಗೆ ಮನೆಗೆ. ಬೀಟ್ರೋಟ್ ಅಂತೂ ನೋಡ್ತಾನೇ ಇದ್ಲು, ಫಸ್ಟ್ ನಾನೇ ತಿನ್ಬೇಕು ನಾನೇ ತಿನ್ನಬೇಕು ಅಂತ. ಈಗ ಇದಕ್ಕೆ ಬೀಟ್ರೋಟು ಫುಡ್ಡು ಹಾಕ್ತೀವಿ.
ಕೊಡೆ ಅಲ್ಲಿ.
ಈಗ ಹಾಲು ಹಾಲು ಕರ್ಕೊಂಡಿದ್ವಲ್ಲ ಆ ಹಸುಗೆ, ಇನ್ನೊಂದು ಹಸುಗೆ ಅದ್ರದ್ದು ಹಾಲನ್ನ ಸ್ವಲ್ಪ ಬಿಟ್ಟಿರುತ್ತೆ ಮಿಷಿನಲ್ಲಿ, ಅದನ್ನ ಒಂಚೂರು ಕರ್ಕೊತೀವಿ. ಅದೀಗ ಕ್ಯಾನ್ಗೆ ಹೋಗ್ತಾ ಇದ್ದೀನಿ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಮಾಗಿತ್ತು ನಂದು ಇವತ್ತು ಈವ್ನಿಂಗ್ ವ್ಲಾಗು. ಹಾಗೆ ಇದನ್ನು ನೋಡ್ತಾ ಇದ್ದಾಳೆ, ಬೀಟ್ರೋಟೆಲ್ಲ ಹಾಕಿದಾರಾ ಇಲ್ವಾ ಅಂತ ಟೆಸ್ಟ್ ಮಾಡ್ತಾ ಐತೆ ಎಸ್ಸು. ಆಮೇಲೆ ಬೀಟ್ರೋಟ್ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾ ಐತೆ. ಸ್ಟಾರ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು ನಾನಿಲ್ಲ ಆನ್ ಎಲ್ಲ ಇದು ಸ್ವಲ್ಪ ಸರ್ವಿಳಿಸ್ಲಿ ಅಂತ ಸ್ವಲ್ಪ ಇದನ್ನು ತೊಳಿತಾ ಇದ್ದಾರೆ ಅದ್ರದ್ದು ಮೊಲೆನ. ಆಮೇಲೆ ಅದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಆನ್ ಮಾಡಿದೆ ಸ್ವಿಚ್ನ. ಸ್ವಿಚ್ ಆನ್ ಮಾಡಿದ್ಮೇಲೆ ಹಾಲು ಈ ಥರ ಮಾಮೂಲಿ ಹಾಲು ಕರೋ ಮಿಷಿನಲ್ಲಿ ಹೋಗ್ತಾ ಇದೆ. ಆದರೆ ಇವಳ ಯೋಚನೆ ಆ ಥರ ಇರಲಿಲ್ಲ. ಇದು ಏನೇನೋ ಹಾಲು ಕರ್ಕೊಂಡ್ಲಿ, ನಂಗೆ ಬೀಟ್ರೂಟ್ ತಿಂದು ತಿಂದು ಬೋರಾಗಿದೆ, ಬೇರೆ ಏನೇನೋ ಕೊಡ್ತಾರೇನೋ ಅಂತ ಅವಳದು ಯೋಚನೆ ಬರ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಈಗ ಈ ಕಡೆ ಹಾಲು ಹಾಲು ನೋಡ್ತಾ ಇದ್ವಿ, ಹಿಂಗೆ ಹಾಲು ಹೋಗ್ತಾ ಇದೆಯಾ ಇಲ್ವಾ ಅಂತ ನೋಡ್ತಾ ಇದ್ವಿ. ಹಾಲು ಹೋಗ್ತಾ ಇದೆ. ಅಂಡ್ ಇವಳಂತೂ ತಿಂತಾ ಇದ್ಲು.
ಬೀಟ್ರೋಟ್ ಹಾಕಿದ್ರೆ ಜಾಸ್ತಿ ಹಾಲು ಕೊಡ್ತವೆ ಅಂತ ಬೀಟ್ರೋಟ್ ಹಾಕ್ತೀವಿ.
ಅಯ್ಯೋ ಥೂ, ಈ ಬೀಟ್ರೋಟ್ ಬದಲು ಏನೇನೋ ಬೇರೆ ಹಾಕಪ್ಪ, ತಿಂದು ತಿಂದು ಬೇಜಾರಾಗಿದೆ ಅಂತ ನೋಡ್ತಾ ಇದ್ದಾಳೆ.
ಬೀಟ್ರೋಟ್ ಹಾಕಿರೋ ತಿಂದಂಗೆ ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ, ಇನ್ನೇನ ವೆರೈಟಿ ಬೇಕು ಅಂತ.
ಅಯ್ಯೋ ದಿವಸ ಬೀಟ್ರೋಟ್ ತಿನ್ನೋದೇ ಆಯಿತು, ಹಾಲು ಜಾಸ್ತಿ ಕೊಡ್ತವೆ ಅಂತ ನಾವು ಹಾಕೋದು, ಪ್ರತಿ ದಿವಸ ಬೀಟ್ರೋಟ್ ತಿನ್ನಬೇಕಲ್ಲ ಅಂತ.
ಅವೆರಡ್ರದ್ದು ಆಗಿದೆ ಹಾಲು ಕರೆದಿದ್ದು.
ಅವರು ಆ ಕಡೆ ಇಬ್ಬರು ಫ್ರೆಂಡ್ಸ್ ಇದ್ದಾರಲ್ಲ, ಆ ಕಡೆ ಇಬ್ಬರು ಫ್ರೆಂಡ್ಸು ನೋಡು ನೋಡು ಬೀಟ್ರೋಟ್ ತಿಂತಿದ್ದಾಳೆ ಅಂತ ಅಂತಿದ್ರು. ಅದು ನಿಮಗೆ ತೋರಿಸ್ತೀನಿ ತಡಿ. ಅಯ್ಯೋ ಫಸ್ಟ್ ಇವಳು ತಿಂತಾ ಇದ್ದಾಳೆ,
ತಿನ್ನು ಬೀಟ್ರೋಟ್.
ಮುದ್ದು ಮಾಡ್ತಾ ಇದ್ದೆ ಹಸು, ಕ್ಯೂಟ್ ಕ್ಯೂಟಾಗಿ ತಿಂತಾ ಇದೆ. ನೆಕ್ಸ್ಟು ಇನ್ನೊಂದು ಹಸು ಹಾಲು ಕರ್ಕೊಂಡಿದ್ದು. ಫಸ್ಟು ಅಮ್ಮನ ಹತ್ರ ಕುಡಿತಾ ಇದ್ಲು, ಕುಡಿತಾ ಇದ್ದ ಹೇಳ್ಬೇಕಂದ್ರೆ ಏನು ಕುಡಿತಾ ಇದ್ಲು ಅಲ್ಲ, ಕುಡಿತಾ ಇದ್ದ.
ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಿಚ್ ಆನ್ ಮಾಡಿ ಸ್ವಿಚ್ ಆನ್ ಮಾಡಿದ ಮೇಲೆ
ಇದು ಕ್ಯಾನ್ನ ತೊಳೆಯೋದಕ್ಕೆ ಇದು ಬಿಸಿನೀರು.
ಎಲ್ಲ ಆನ್ ಮಾಡಿ ಇದಾಗಿದೆ. ತೊಳೆಯೋದಕ್ಕೆ ಅಂತ ಇದು ಹಾಲಿನ ಕ್ಯಾನ್ ತೊಳೆಯೋದಕ್ಕೆ, ಹಾಲು ಬಗ್ಸೋದಕ್ಕೆ ಅಂತ.
ಕ್ಯಾನ್ ಒಳಗೆ ಹಾಲು ತಿನ್ನು ಬೀಟ್ರೋಟ್.
ಇವಳು ಸೇಮ್ ಆ್ಯಸ್ ಯೂಶುವಲ್ ಬೀಟ್ರೂಟ್.
ಏನು ನೋಡ್ತಿದ್ಯಾ?
ಎಲ್ಲರಿಗೂ ಒಂದು ಸ್ವಲ್ಪ ಬೀಟ್ರೂಟ್, ಒಂದು ಸ್ವಲ್ಪ ಪುಟ್ಟ. ನೋಡಿ ನಮಗೆ ಕೊಡ್ತಿಲ್ಲ ನೋಡು, ನಾವು ನಾವು ತಿಂದಿದ್ದೀವಪ್ಪ, ಆದರೂ ನಮಗಿನ್ನ ಅವ್ರು ತಿನ್ನೋದು ನೋಡ್ತಾರೆ ನಮಗೂ ಇನ್ನೂ ತಿನ್ನಬೇಕು ಅನಿಸ್ತಾ ಇದೆ ಅಂತ ನೋಡ್ತಾ ಇದ್ದಾರೆ. ಅವರವರೇ ಮಾತಾಡ್ಕೊತಿದ್ದಾರೆ. ಅದಕ್ಕೆ ಅಲ್ಲಿ ಹಾಕ್ತಾ ಇದ್ದಾಳೆ, ತೊಗೊಳ್ರಿ ನೀವೇನು ಅಲ್ಲಿ ನೋಡ್ತೀರಾ, ನಿಮಗೂ ಬೇಜಾನು ಹಾಕಿಲ್ವಾ, ಅದು ನಮಗೇನು ಬೇರೆಯವ್ರು ತಿನ್ಬೇಕಾದ್ರೇ ತಿನ್ನಬೇಕು ಅನ್ಸೋದು ಅಂತ ಅದು ನೋಡ್ತಾ ಇದೆ.
ಇನ್ನೂ ಬೀಟ್ರೋಟ್ ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ.
ನೋಡಿ ಹೆಂಗೆ ತಿಂತೈತೆ, ಮೂತಿ ಮುಖನೆಲ್ಲ ಫುಡ್ ಮಾಡಿಕೊಂಡು ತಿಂತೈತೆ. ಅದಕ್ಕೂ ಇಷ್ಟಿಷ್ಟೇ ಹಾಕಿರೋದು, ಆದರೂ ಅದು ಗರಿಬಿಡಿ ಸರಿಯಾಗಿ ತಿನ್ನಲ್ವಲ್ಲ, ಅದಕ್ಕೆ ಈಗ ನೋಡೋದು ನಿಂತ್ಕೊಂಡು. ಅದೆಲ್ಲ ಹಾಲು ಕರೆದಿದ್ದು ಆಗಿದೆ, ಫುಡ್ ಹಾಕಿದ್ದು ಆಗಿದೆ, ಸುಮ್ಮನೆ ನೋಡೋದು. ಅದೆಲ್ಲ ಕರ್ಕೊತಾ ಇದ್ದೀವಿ. ಕರ್ಕೊಂಡಿದ್ದಾದಮೇಲೆ ಕ್ಯಾನಿಗೆ ಬಗ್ಸಿ ಈಗ ಕ್ಯಾನ್ ತೊಳಿತಾ ಇದ್ದೀನಿ.
ಹಾಲೆಲ್ಲ ಕ್ಯಾನಿಗೆ ಬಗ್ಸಾದ್ಮೇಲೆ ಈಗ ಇದು ತೊಳೆಯೋಣ ಹಾಲಿನ can.
Can ತೊಳಿಬೇಕಾದ್ರೆ ಸ್ವಲ್ಪ ಬಿಸಿನೀರಿಗೆ ಅದನ್ನು ಇಟ್ಕೊಂಡು ಪ್ರೆಷರ್ ಹಾಕ್ಬೇಕು.
Switch on ಮಾಡಿಕೊಂಡು ಈ ಥರ ಹಿಂಗೆ
ಆನ್ ಮಾಡಿದ್ಮೇಲೆ ಎಲ್ಲ ನೀಟಾಗಿ ಲಾಕ್ ಮಾಡ್ಕೊಂಡು ಸ್ವಲ್ಪ ಪ್ರೆಷರ್ ಹಿಂಗೆ ಹಾಕಿ ಹಾಕಿದ್ಮೇಲೆ ಸ್ವಲ್ಪ ಅದರೊಳಗೆ ಏನಾನ ಏನೋ ಗಲೀಜು ಪಲೀಜು ಕಟ್ಟಿದ್ರೆ ಹೋಗುತ್ತೆ ಅಂತ. ಆಮೇಲೆ ಅದೆಲ್ಲ ಆದಮೇಲೆ ಚೆನ್ನಾಗಿ ಪ್ರೆಷರ್ ಇದು ಮಾಡ್ತೀವಿ.
ಒಳಗಡೆ ಎಲ್ಲ ಕಟ್ಟಿರುತ್ತಲ್ಲ ಕೆನೆ, ಅದೆಲ್ಲ ಹೋಗ್ಲಿ ಅಂತ ಹಿಂಗೆ ಪ್ರೆಷರ್ ಹಾಕ್ತೀವಿ ಅದಕ್ಕೆ. ಆಮೇಲೆ ಹಿಂಗೆ ಆಫ್ ಮಾಡಿ
ಅದೆಲ್ಲ ಆಫ್ ಮಾಡಿದ್ದಾಯಿತು, ಪ್ರೆಷರೆಲ್ಲ ಹಾಕಿ. ಆಮೇಲೆ
ಹಿಂಗೆ ತೆಗೆದು ಇಲ್ಲಿಟ್ಟು ಆಮೇಲೆ ಹಿಂಗೆ ಕಟ್ಟಿರುತ್ತಲ್ಲ,
ಆಮೇಲೆ ಎಲ್ಲ ತೊಳೆದ ತೊಳಿತಾ ಇರ್ತೀವಿ ಕ್ಯಾನ್ನ ಅದು ಇದು ಅಂತ.
ಕ್ಯಾಪ್ ಒಳಗೆ ಇದು ಮಾಡಿರುತ್ತಲ್ಲ, ಹಿಂಗೆ ಇಟ್ಕೊಂಡು ತೊಳೆ.
ನೋಡಿ ಒಳಗಡೆ ಬೆಲ್ಟ್ ಇರುತ್ತಲ್ಲ, ಅದನ್ನೂ ಸಹಿತ ಕ್ಲೀನ್ ಮಾಡಬೇಕು. ಅದು ಒಳಗಡೆನೂ ಸಹಿತ ಕೈ ಹಾಕಿ ಅಲರ್ಸಿ ಚೆನ್ನಾಗಿ ವಾಪಸ್ ಬಕೆಟ್ ಕೊಯ್ದು ಚೆನ್ನಾಗಿ ಅಲರ್ಸಿ ಚೆನ್ನಾಗಿ ಕೈಯಲ್ಲಿ ಸ್ವಲ್ಪ ಇದು ಮಾಡಿ ತೊಳೆದು ಕೈಯಾಗಿ ಸ್ವಲ್ಪ ತೊಳೆದು ಆಮೇಲೆ ವಾಪಸ್ ಬಕೆಟ್ಗೆ ಹಾಕಬೇಕು ಆ ನೀರನ್ನ. ಬಕೆಟ್ಗೆ ಹಾಕಿದ್ಮೇಲೆ ಚೆನ್ನಾಗಿ ಕ್ಲೀನಾಗಿದೆ ಅಂತ ಅರ್ಥ. ಮತ್ತು ಅದು ನೀರನ್ನ ಎಲ್ಲರೂ ಚೆಲ್ಲಬೇಕು ಬೇರೆ ಕಡೆ.
ಗಲೀಜು ನೀರನ್ನ
ಚೆಲ್ಲಿದಾದಮೇಲೆ ಎಲ್ಲ ಮಾಮೂಲಿ ಥರ ಕ್ಲೋಸ್ ಮಾಡಬೇಕು.
ಬೆಲ್ಟ್ ಇರುತ್ತೆ, ಹಿಂಗೆ ತೊಳೆಯೋದು.
ಆ ಬೆಲ್ಟ್ ತಗೊಂಡು ಈಗ ಫಿಕ್ಸ್ ಮಾಡ್ತಾಯಿನಿ. ಅದೆಲ್ಲ ತೊಳೆದಿದ್ವಲ್ಲ, ಬೆಲ್ಟು ಗಿಲ್ಟೆಲ್ಲ ತಗೊಂಡು ಫಿಕ್ಸ್ ಮಾಡ್ತಾಯಿನಿ. ಲಾಸ್ಟಿಗೆ ಅಷ್ಟು ಹೈಜೀನಾಗಿದ್ರೇ ಕೆನೆ ಪನೆ ಕಟ್ಟಲ್ಲ ಮಿಷಿನ್ ಒಳಗಡೆ, ಹಾಲು ಕರಿಯೋ ಮಿಷಿನ್ ಒಳಗಡೆ.
ಆಮೇಲೆ ಮತ್ತೆ ಬೆಳಿಗ್ಗೆ ಹಾಲು ಕರ್ಕೊಳಕ್ಕೆ ಅಂತ ನೋಡ್ತಿರೋದು.
ಒಳಗಡೆನೂ ಅಷ್ಟೇ, ಹೊರಗಡೆನೂ ಅಷ್ಟೇ. ಎಲ್ಲ ಫಿಕ್ಸ್ ಮಾಡಿ ಹೆಂಗಿತ್ತು ಫಸ್ಟ್ ಹಂಗೆ ಇಡ್ತಾ ಇದ್ದೀನಿ. ನನ್ನ ವಾಯ್ಸ್ ಯಾಕೆ ಈ ಥರ ಆಗ್ತಿದೆ, ಯಾಕೆ ವಿಡಿಯೋ ಮಾಡಿ ಆಗ್ತಾ ಇಲ್ಲ ಶುಕ್ರವಾರ ದಿನ ಅಂದರೆ ನನಗೆ ಹುಷಾರಿರಲಿಲ್ಲ. so ಹಂಗಾಗಿ ನಾನೇನು ಹಾಕಿಲ್ಲ.
I deeply love you from the bottom of my heart.
ಇವಳು ನೋಡಿ ತಿನ್ ತಿನ್ಸ್ಕೊತಾ ಇದ್ದಾಳೆ, ಹ್ಞೂ ಕ್ಯೂಟಾಗಿತ್ತು.
I want to express my love to you this way.
ಹ್ಞೂ ಅಂತ ಬೇಕು ಬೇಕು ಇನ್ನು ಇನ್ನೂ ಬೇಕು ಅಂತ ಅಂದ್ಬಿಟ್ಟು ತಿಂತೈತೆ.
ಎಲ್ಲ ತೊಳೆದಿಟ್ಟಿದ್ದೀನಿ.
ಎಲ್ಲ ತೊಳೆದಿಟ್ಟಿದ್ದೀನಿ, ಅಲ್ಲಿ ಹಾಲು ಕರೆದು ಎಲ್ಲ ಎತ್ತಿಕ್ಕಿದ್ದೀನಿ. ಎದ್ದೇಳಪ್ಪ.
ಇರು ನೀ ಜೊತೆ ಬದುಕಿನ ತರಗತಿಯೊಳಗೆ.